Kiran raj ಅವರು ಏನಾದ್ರು ತಪ್ಪು ಮಾಡಿದ್ದಾರಾ? ಮತ್ತೆ ಯಾಕೆ Kiran raj ಅವರಿಗೆ ಈ ಒಂದು ಶಿಕ್ಷೆ? ಈ ರೀತಿ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ಣ ಧಾರಾವಾಹಿ ಬರ್ಬೇಕಾಗಿತ್ತು, 10 ದಿನಗಳು ಕಳಿಬೇಕಾಗಿತ್ತು, ಧಾರಾವಾಹಿ TRP next level ಆಗೋದು. ಬಟ್ ಆದ್ರೆ ಕೆಲವಷ್ಟು ಕಾರಣಾಂತರಗಳಿಂದಾಗಿ ಧಾರಾವಾಹಿಯನ್ನ ಹೋಲ್ಡ್ ಮಾಡಿದ್ದಾರೆ. ಕೋರ್ಟ್ ಆರ್ಡರ್ ಆಗಿರುವಂತಹ ಕಾರಣ ಇನ್ನ ಕೂಡ ಧಾರಾವಾಹಿ ಸ್ಟಾರ್ಟ್ ಆಗಿಲ್ಲ. ಇನ್ನ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಶೀಘ್ರದಲ್ಲಿ ಅಂತ ಹೇಳ್ತಿದ್ದಾರೆ. ಬಟ್ 8 ಗಂಟೆಗೆ ಪ್ರಸಾರ ಆಗೋದಂತೆ. ಟೈಮಿಂಗ್ಸ್ 8 ಗಂಟೆ ಅಂತ ಹೇಳಿದ್ರೆ ಡೇಟ್ ಅನ್ನ ಇನ್ನ ಕೂಡ ರಿವೀಲ್ ಮಾಡ್ತಾ ಇಲ್ಲ, ಇನ್ನ ಕೂಡ ಪ್ರೊಸೆಸ್ ಅಲ್ಲಿ ಇದೆ. ಪಾಪ Kiran raj ಅವ್ರಿಗೂ ಕೂಡ ಬಹಳಷ್ಟು ಬೇಸರ ಇದೆ. ಪಾಪ ಅವರು ಅಭಿಮಾನಿಗಳ ಹತ್ರ ಕ್ಷಮೆನ ಕೇಳ್ತಾರೆ, ನಿಮ್ಮೆಲ್ಲರ ಪ್ರೀತಿಯಾಗಿ ನಾನು ಬರ್ಮಾಡ್ಕೊಳ್ಳೋಣ, ಬರ್ಬೇಕು ಅಂತ ಕಾಯ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಬರ್ಮಾಡ್ಕೊಳಕ್ ವೆಯ್ಟ್ ಮಾಡ್ತಿದ್ರಿ. ಬಟ್ ಅದು ನೋಡಿ ಈ ರೀತಿ ಆಗೋದು ನಮ್ಮ ದುರಾದೃಷ್ಟ. ಬಟ್ ನಾವು ಕರ್ಣ ಖಂಡಿತವಾಗಿಯೂ ಕೂಡ ಬಂದೇ ಬರುತ್ತೆ, ಎಲ್ಲರೂ ಕೂಡ ಕಾಯ್ತಾ ಇರಿ, ಇದೇ ರೀತಿ ಪ್ರೀತಿಯನ್ನ ಕೊಡಿ ಅಂತ ಕೂಡ ರಿಕ್ವೆಸ್ಟ್ ಅನ್ನು ಮಾಡ್ಕೊಂಡಿದ್ದಾರೆ Kiran raj ಅವರು. ಅತಿ ಶೀಘ್ರದಲ್ಲೇ ಬರುದಂತೆ, ಖಂಡಿತವಾಗಿಯೂ ಕೂಡ ಬರುತ್ತೆ. ಶೂಟಿಂಗ್ ಆಗಿದೆ, ಸುಮಾರು ಒಂದು 15 ದಿವಸದ ಶೂಟಿಂಗ್ ಆಗೋಯ್ತು. ಕೋಟಿಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಕೂಡ ಹಾಕಿದ್ದಾರೆ. ಪಾಪ ನಿಜವಾಗ್ಲೂ ಕೂಡ ಪ್ರೊಡ್ಯೂಸರ್ ಸಂಕಷ್ಟ, ಎಲ್ಲರೂ ಕೂಡ ಸಂಕಷ್ಟದಲ್ಲಿದ್ದಾರೆ. ಭವ್ಯ ಅವರು ಏನೋ ಒಂದು ನಿಯಮ ಉಲ್ಲಂಘನೆ ಮಾಡುತ್ತಾರೆ ಅಂತ, ಸೊ ಹೀಗಾಗಿ ಕೋರ್ಟ್ ಮೆಟ್ಟಿಲ ಏರ್ಬಿಟ್ಟಿದ್ದಾರೆ ಆಪೋಸಿಟ್ ಚಾನಲ್ ಅವರು.